ಚೂರು ದಾರಿ ಬಿಡಿ.
ಸರ್ಕಾರಿ ನೌಕರರು ಅಂತ ಪರಿಗಣಿಸಿ ಮತ್ತೆ ಕೆ ಜೆ ಡಿ ಕೊಡಬೇಕು.
ಪರಿಗಣಿಸ್ಬೇಕು ಅಂತ.
ನಮ್ಮ ಏನು
ಸರ್ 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 ಸ್ವಲ್ಪ ಮೊಬೈಲ್ ಮೇಲೆ
ಜ್ಯೋತಿ ಸಂಜೀವನಿ ನಮಗೆ ಕೊಟ್ಟಿಲ್ಲ, ರಾಜ್ಯ ಸರ್ಕಾರಿ ನೌಕರರು ಕೊಟ್ಟಿದ್ದೀರಾ. ನಾವು ನಾಲ್ಕು ಗಂಟೆ ಐದು ಗಂಟೆ ಬರ್ತೀವಿ, ಕೆಲಸ ಮಾಡ್ತೀವಿ, ನಿಮಗೆ ಗೊತ್ತಿದೆ ನಮಗೆ. ನಿಮ್ಮನ್ನ ಇವತ್ತು ನಾವು ದೇವರು ಅಂತ
ಮೇಡಮ್ ಹೋಗಿ ಮೇಡಮ್
ಸುದೀಪ, ನಿನ್ನ ಮೊಬೈಲೇ ಬರ್ತೈತೆ.
ಪುರಸಭೆ ನಮ್ಮ ಚಂದ್ರಪಟ್ಟಣದವರು ದೇವರು ಅಂತ ಕಾಣ್ತಾ ಇದ್ದಾರೆ. ಅದರಿಂದ ದಯಮಾಡಿ ಜನ ನೋಡ್ಕೊತಿದ್ರ ಸ್ವಾಮಿ, ನಾವಿಲ್ಲ ಬಾಲಣ್ಣವರು ಇಲ್ಲ, ಬಾಲಣ್ಣವರು ನಮಗ್
ಸ್ವಲ್ಪ ಹಿಂದಕ್ಕೆ ಇಟ್ಕೊಳ್ಳಿ ಸರ್.
ಬಿಹಾರದಿಂದ ಬರ್ತಕ್ಕಂಥ ಬೆನಿಫಿಟ್ ಏನು ಬರ್ತಾ ಇಲ್ಲ ಸರ್.
ದೇವರು ಅಂತ ಮುಟ್ಟಿ ಹೇಳ್ತಾರೆ. ನಾವು ಇವತ್ತು ನಾವು ಅರಸೀಕೆರೆಲ್ಲಾಗಿರ್ಬೋದು, ಚಂದ್ರ ಹಾಸನದಲ್ಲಾಗಿರ್ಬೋದು, ಎಲ್ಲ ಕಡೆನೂ ಚಂದ್ರಪಟ್ಟಣದ ಎಂ ಎಲ್ ಎ ಅವರು ನಮಗೆ ದೇವರು ಅಂತ ಪೂಜಿಸ್ತಾ ಇದ್ದಾರೆ ಅಂತಾನೆ ನಾವು ಹೇಳ್ತಾ ಇದೀವಿ. ಅದರಿಂದ ದಯಮಾಡಿ ಪೌರ ನೌಕರ ಪೌರ ನೌಕರರ ಬೇಡಿಕೆ ಇಷ್ಟೇ, ಹೊರಗುತ್ತಿಗೆ ಅಡಿನಲ್ಲಿ ಕೆಲಸ ಮಾಡ್ತಾ ಇರತಕ್ಕಂಥ ನೌಕರನ್ನ ನೇರ ಪಾವತಿ ಮಾಡಿ. ಡಾಟಾ ಆಪರೇಟರ್ಸ್ಗಳಿರ್ಬೋದು, ಯಾರೇ ಇರ್ಬೋದು, ಒಂದು ವೃತ್ತಿನ ಗೌರವದಿಂದ ಒಂದು ನೇರ ಪಾವತಿ ಒಂದು ಮಾಡಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತಿದ್ನಿ. ಇವತ್ತೇನು ಸರ್ಕಾರಿ ನೌಕರಿಗೆ ಜ್ಯೋತಿ ಸಂಜೀವನಿ ಕೊಟ್ಟಿದ್ದೀರಾ, ಅದೇ ರೀತಿನ ನಮ್ಮ ಪೌರ ನೌಕರರಿಗೂ ಆ ಜ್ಯೋತಿ ಸಂಜೀವನಿ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಂತ ಇದ್ದೀನಿ. ದಯಮಾಡಿ ಕೊಡಿಸ್ಕೊಡ್ಬೇಕು ಸ್ವಾಮಿ. ಇವತ್ತು ನಾಲ್ಕು ಗಂಟೆಗೆ ಸಿ ಎಂ ಅವ್ರು ಮೀಟಿಂಗ್ ಕರೆದಿದ್ದಾರಂತೆ, ದಯವಿಟ್ಟು ಸಂಬಂಧಪಟ್ಟ ಅವ್ರಿಗೆ ವಿಷಯ ತಿಳಿಸ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಂತ ಇದ್ದೀನಿ.
ಪೌರ ಕಾರ್ಮಿಕರಿಗೇನೋ ಒಂದು ಡಿಸಿಷನ್ ಆಯ್ತಲ್ಲ ನಿಮ್ಗೆ?
ಅದು B B M P B B M P ಹನ್ನೆರಡು ಸಾವಿರದ ಒಂಬೈನೂರು ಬಿ ಬಿ ಎಂ ಪಿಗಾಗಿರೋದು, ನಮ್ಗಾಗಿರೋದು ಇಲ್ಲ ಇಲ್ಲ, ನಮ್ಗೆ ಯಾರಿಗೂ ಬಂದಿಲ್ಲ.
ಕಾಮನ್ ಆಗಿ ಪೇಪರ್ ಬಂದಂಗಾಯ್ತು. ಹೌದು,
ಹಾ, ಅದಾಯ್ತು, ಅದು ನೇರ ಪಾವತಿ.
ಕಾಯಂ ಆಗಿದೆ.
ಅದು ನಮ್ಮ ಚಂದ್ರಪಟ್ಟಣದಲ್ಲಿ ಎಷ್ಟು ಜನಕ್ಕೆ ಆಯ್ತೋ ಗೊತ್ತಿಲ್ಲ.
ರೋಡಲ್ಲಿ ವರ್ಷದವ್ರದ್ದು ಕಾಯಂ ಆಗಿಲ್ಲ ಸರ್.
ನಮ್ಮ
ಅವರೆಲ್ಲ ನೇರ ಇದ್ರಲ್ಲಿ ಗುತ್ತಿಗೆ ಆಧಾರದ ಮೇಲೆ ಮಾಡ್ತಾ ಇದ್ದಾರೆ.
ನಮ್ಮ ಸಂಘಟನೆ ಮುಖ್ಯಸ್ಥರ ಹೆಸರೇ ನಿಮ್ದು?
ಲೋಕೇಶ್ ಅಂತ, ಯೋಗೇಶ್ ಅಂತ.
ಪ್ರಭಾಕರ್ ಇವರು ಜಿಲ್ಲಾಧ್ಯಕ್ಷರು, ಅಲ್ಲಿ ಪ್ರಭಾಕರ್ ಅವರು ಸರ್ ಸ್ಟೇಟ್ ಅಧ್ಯಕ್ಷ.
ನಮ್ಮ ಎಲ್ಲ ಗೌರವಾನ್ವಿತ ಪುರಸಭಾ ಪೌರ ಕಾರ್ಮಿಕರಿಂದ ಹಿಡಿದು ಎಲ್ಲ ಒಂದು ಪುರಸಭೆ ವ್ಯಾಪ್ತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಿರುವಂಥ ಎಲ್ಲ ಪೌರ್ವ ಪೌರ ಸೇವಾ ನೌಕರ ಬಂಧುಗಳೇ, ನಮ್ಮ ಪುರಸಭಾ ಗೌರವಾನ್ವಿತ ಅಧ್ಯಕ್ಷರೇ, ಮುಖ್ಯಾಧಿಕಾರಿಗಳೇ, ಎಲ್ಲ ಗೌರವಾನ್ವಿತ ಪುರಸಭಾ ಸದಸ್ಯರುಗಳೇ, ಮಾಧ್ಯಮದ ಮಿತ್ರರೇ, ನಮ್ಮ ಈ ಜಿಲ್ಲೆಯಿಂದ ಈ ಒಂದು ಸಂಘಟನೆಯ ಪ್ರಮುಖರುಗಳಾದಂಥ ಲೋಕೇಶು ಮತ್ತು ಯೋಗೀಶು ನಿಮ್ಮ ಪರವಾಗಿ ಒಂದು ಬೆಂಬಲವನ್ನು ಸೂಚಿಸ್ತಕ್ಕಂಥದ್ದಕ್ಕೆ ನೀವು ಈ ಒಂದು ಈ ಮೂಲಕ ಸರ್ಕಾರಕ್ಕೆ ಯಾವ ರೀತಿ ಮನವಿಯನ್ನು ನೀಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ವಿಸ್ತಾರವಾಗಿ ನಿಮ್ಮೆಲ್ಲ ಒಂದು ಮಾತಾಡಿದ್ದಾರೆ. ಜೊತೆಗೆ ನಮಗೂ ಕೂಡ ಗಮನಕ್ಕೆ ತಂದಿದ್ದಾರೆ. ಏಕೆಂದರೆ ಈ ಒಂದು ದೇಶದ ಒಂದು ಸ್ವಚ್ಛತೆ ಶ್ರಮದ ಆಧಾರದ ಮೇಲೆ ನಡೀತಾ ಇದೆ. ಯಾಕೆಂದರೆ ನಿಮ್ಮೆಲ್ಲರ ಶ್ರಮದ ಫಲವಾಗಿ ಈ ಒಂದು ಉತ್ತಮವಾದಂಥ ಒಂದು ಸೇವೆ ನಗರ ಪ್ರದೇಶದಲ್ಲಿ ಸಿಗುವಂಥದಕ್ಕೆ ಅವಕಾಶ ಆಗಿದೆ. ಅದರಲ್ಲೂ ಕೂಡ ಹಿಂದೆ ಪೌರ ಕಾರ್ಮಿಕರನ್ನ ಪರ್ಮನೆಂಟ್ ಮಾಡುವಂಥ ಅವಕಾಶ ಒಂದು ಸ್ಟೇಜಲ್ಲಿ ಆಗಿದೆ, ಒಂದು ಸ್ಟೇಜಲ್ಲಿ ಆಗಿದೆ. ಅದ್ರ ಜೊತೆಗೆ ವಾಟರ್ಮೆನ್ಸ್ ಇದ್ದಾರೆ, ಅದ್ರ ಜೊತೆಗೆ ನಮ್ಮ ಇಲ್ಲಿಯ ವಾಹನಗಳ ಡ್ರೈವರ್ಸು ಇದೆಲ್ಲ ಇದ್ದಾರೆ. ನಾವು ಜೊತೆಗೆ ಔಟ್ಸೋರ್ಸಸ್ಸಲ್ಲಿ ನಮ್ಮ ಡೇಟಾ ಆಪ್ರೇಟರ್ಸ್ಗಳು ಕೂಡ ಇದ್ದಾರೆ. ಅವರೆಲ್ಲರಿಗೂ ಕೂಡ ಔಟ್ಸೋರ್ಸಸ್ ಏಜೆನ್ಸಿ ಹೊರತುಪಡಿಸಿ ನೇರವಾಗಿ ಸಂಭಾವನೆ ಕೊಡಿ ಅನ್ನೋದು ನಿಮ್ಮ ಒಂದು ಮನವಿ ಆಗಿದೆ.
ಸಂಭವ ಸಂಬಳ ಕೊಡೋದು ನೇರ ಪಾವತಿ
ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು ರಾಜ್ಯದಲ್ಲಿ ವಿಧಾನಸೌಧದಲ್ಲಿ ಮೀಟಿಂಗ್ ಕರೆದಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಇದೆ.
ಕರೆದಿದ್ದಾರೆ
ನಾವು ಯಾವಾಗಲೂ ಕೂಡ ನಿಮ್ಮ ಬೆಂಬಲವಾಗಿದ್ದೀವಿ, ಇರ್ತೀವಿ, ಅದರ ಬಗ್ಗೆ ಎರಡು ಮಾತೇ ಇಲ್ಲ. ಈಗ ಸದನದಲ್ಲೂ ಕೂಡ ಅಂಗನವಾಡಿ ಕಾರ್ಯಕರ್ತೆಯರ ಬಗ್ಗೆ, ಆಶಾ ಕಾರ್ಯಕರ್ತೆಯರ ಬಗ್ಗೆ ಕೂಡ ನಾವೆಲ್ಲ ಬೆಂಬಲವನ್ನ ಚರ್ಚೆನಲ್ಲಿ ಪಾಸಿಟಿವ್ ಆಗಿ ಸೂಚಿಸಿದ್ದೇವೆ. ಹಿಂದೆನೂ ಕೂಡ ಇದರದ ಬಗ್ಗೆ ಒಂದು ಚರ್ಚೆ ಮಾಡಿದ್ರು. ಈಗ ಅಲ್ಲಿ ಇದು ಚರ್ಚೆ ಆಗ್ತಾ ಇರೋದ್ರಿಂದ ಒಂದು ಫ್ರೂಟ್ಫುಲ್ ತೀರ್ಮಾನ ಆಗುತ್ತೆ ಅಂತಕ್ಕಂಥ ನಿರೀಕ್ಷೆ ಇದೆ. ಆದರೆ ಅಕಸ್ಮಾತ್ ಮುಂದಿನ ಅಧಿವೇಶನದಲ್ಲಿ ಇದರ ಬಗ್ಗೆ ನಾವು ವಿಸ್ತಾರವಾಗಿ ಮಾತಾಡ್ತಕ್ಕಂಥದ್ದಕ್ಕೆ ಖಂಡಿತ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ, ನಿಮ್ಮ ಶ್ರಮದ ಒಂದು ಧ್ವನಿಯಾಗಿ ನಾವು ಖಂಡಿತ ನಿಮ್ಮ ಹೋರಾಟಕ್ಕೆ ನಾವು ಬೆಂಬಲವನ್ನು ಸೂಚಿಸ್ತೀವಿ. ಯಾವುದೇ ಒಂದು ತೀರ್ಮಾನಗಳು ಹೋರಾಟ ಮಾಡದ ಪ್ರಾರಂಭದ ದಿನಗಳಲ್ಲೇ ಒಂದು ಅಂತ್ಯ ಕಾಣಲ್ಲ, ಅದಕ್ಕೆ ಸಮಯ ಅವಕಾಶನೂ ಕೂಡ ಬೇಕಾಗ್ತದೆ. ಏಕೆಂದರೆ ಇಡೀ ರಾಜ್ಯದಲ್ಲಿ ಬಹುಶಃ ಎಷ್ಟು ಸಾವಿರ ಇದ್ದಾರೋ ನನಗೆ ಗೊತ್ತಿಲ್ಲ ಮಾಹಿತಿ, ಬಹುಶಃ ಹೆಚ್ಚು ಇದಕ್ಕೆ ಒಂದು ಬಡ್ಜೆಟ್ನಲ್ಲಿ ಅನುದಾನದ ಒಂದು ಲಭ್ಯತೆಯನ್ನು ಕೂಡ ಮಾಡಬೇಕಾಗುವಂಥ ಅನಿವಾರ್ಯತೆ ಇರ್ತದೆ. ಈಗಾಗಲೇ ನಮ್ಮ ಚನ್ನರಾಯಪಟ್ಟಣದಲ್ಲಿ ನಮ್ಮ ಪೌರ ಕಾರ್ಮಿಕರಿಗೆ ಸುಮಾರು ಮೂರು ಎಕರೆಗಿಂತ ಹೆಚ್ಚು ಜಮೀನನ್ನು, ಎಷ್ಟು ಮೂರು ಎಕರೆ ಹದಿನೆಂಟು ಗುಂಟೆನ ಅದು ನಮ್ಮ ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಒಂದು ಜಾಗದಲ್ಲಿ ಇವತ್ತು ಅಪ್ರೂವ್ ಮಾಡಿಸ್ಕೊಟ್ಟಿದ್ದೀವಿ, ಗೊತ್ತಾಯ್ತಲ್ಲ, ಆ ಥರ ಮಾಡಿದ್ದೀವಿ. ನಮ್ಮ ವಾಟರ್ ಮೆನ್ಸ್ಗಳು ಕೂಡ ತುಂಬ ಜವಾಬ್ದಾರಿಯುತವಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ನಮ್ಮಲ್ಲಿ ಹೆಣ್ಮಕ್ಳೆಲ್ಲ ಡೇಟಾ ಆಪ್ರೇಟರ್ಗಳಾಗೆಲ್ಲ ಕೆಲಸನ ಮಾಡ್ತಾ ಇದ್ದಾರೆ. ಅವರು ಕೂಡ ಪರ್ಮನೆಂಟ್ ನೌಕರಿ ಯಾವ ರೀತಿ ಕೆಲಸ ಮಾಡ್ತಾರೋ ಅದೇ ರೀತಿ ನಿರ್ವಹಿಸ್ತಾ ಇದ್ದಾರೆ. ಅವರೆಲ್ಲ ತಗೊಳ್ದ ಹೋದ್ರೆ ನಾವು ಪುರಸಭೆನೇ ರನ್ ಮಾಡೋಕೆ ಆಯ್ತೈತಿಲ್ಲ. ಈಗ ನಮಗೆ ಸ್ಯಾಂಕ್ಷನ್ ಸ್ಟ್ರೆಂತ್ ಎಷ್ಟು ಬ್ರದರು? ಟೋಟಲ್ ಇರೋದು ಎರಡೇಯ. ನಮಗೆ ಇಲ್ಲಿ ಒತ್ತಡಕ್ಕೆ ಎರಡು ಜನ ಕೈಲಿ ಮಾಡೋಕ್ಕಾಗಲ್ಲ. ನಾ ಹಿಂದೆ second first time M L A ಆಗಿದ್ದಾಗ ಕೆಲವ್ರನ್ನೆಲ್ಲ ನೇಮಕ ಮಾಡಿಸ್ಕೊಟ್ಟಿದ್ದೆ. ಇವತ್ತು ನಾನು ಹೇಳ್ತಕ್ಕಂಥದ್ದು ನಮ್ಮ ಅಧ್ಯಕ್ಷರು, ಚೀಫ್ ಆಫೀಸರು ಕೂಡ ಅವರ ಸಮನ್ವಯತೆಯಿಂದ ಜವಾಬ್ದಾರಿಯುತವಾಗಿ ಪುರಸಭೆಯಲ್ಲಿ ನಿಮ್ಮೆಲ್ಲರ ಸಹಕಾರದೊಂದಿಗೆ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ನೀವೇನು ಬೇಡಿಕೆನ ನಿಮ್ಮ ಅವರ ಎಲ್ಲರ ಪರವಾಗಿ ಮೇಡಮ್ ಅವರ ಮೂಲಕ ನಮಗೆ ನೀಡಿದ್ದೀರಿ, ಶಾರದಮ್ಮ ನೀಡಿದ್ದಾರೆ. ಇದಕ್ಕೆ ಬೆಂಬಲವಾಗಿ ನಿಮಗೆ ನಾನು ಕೂಡ ಶಿಫಾರಸ್ ಪತ್ರವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಪೌರಾಡಳಿತ ಸಚಿವರಿಗೆ, ಆ ಚೀಫ್ ಸೆಕ್ರೆಟರಿಗೆ ಪತ್ರನೂ ಕೂಡ ನಾನು ನೇರವಾಗಿಯೇ ಅವ್ರ ಆಫೀಸ್ಗೆ ತಲುಪಿಸುವಂಥ ಕೆಲಸನೂ ಕೂಡ ಮಾಡ್ತೀವಿ. ಮುಂದಕ್ಕೆ ಇದು ಸದನದಲ್ಲಿ ಚರ್ಚೆಗೆ ಬಂದಾಗ ಅದಕ್ಕೆ ಬೆಂಬಲವಾಗಿ ನಿಲ್ಲಬೇಕು. ನಮಸ್ಕಾರ, ದಯಮಾಡಿ ಸಹಕಾರ.